ಹೆಸರು. ಯಾಕಂದರೆ 1890-91ನಲ್ಲಿ ಅಲ್ಲೊಂದು ಅಪೀಲ್ ಒಂದು ಜಡ್ಜ್ಮೆಂಟ್ ಇದೆ. ಅದರಲ್ಲಿ ದತ್ತಾತ್ರೇಯ 1, ದತ್ತಾತ್ರೇಯ 2 ಅಂತ ಒಂದು ಹಳ್ಳಿಗಳಿತ್ತು. ಆ ಹಳ್ಳಿಗಳನ್ನು ಒಂದು ದತ್ತಾತ್ರೇಯ ಪೀಠ ಅಂತ ಒಂದು ಹೆಸರು ಕೊಟ್ಟಿದ್ದಾರೆ. ಆದರೆ ದತ್ತಾತ್ರೇಯ ಪೀಠದ ಒಳಗಡೆ ಏನಿತ್ತು, ಅಲ್ಲಿ ಒಂದು ಶ್ರೀ ಗುರು ದತ್ತಾತ್ರೇಯ ಬಾಬಾ ಬುಡೇನ್ ಸ್ವಾಮಿ ದರ್ಗಾ. ಆ ದರ್ಗಾದ ಹೆಸರು ಯಾಕಂದರೆ ಭಕ್ತರು ಎಲ್ಲ ಬರುವಾಗ ಅಲ್ಲಿ ನೋಡುವಾಗ ಅಲ್ಲಿ ದರ್ಗಾದ ಹೆಸರನ್ನೇ ಕಾಣ್ತಾ ಇಲ್ಲ. ಅದಕ್ಕೋಸ್ಕರ ಆ ದರ್ಗಾದ ಹೆಸರು ಕೂಡ ಮೆನ್ಷನ್ ಮಾಡಬೇಕಂತ ನಾವು ಒತ್ತಾಯ ಮಾಡಿದ್ದೀವಿ.
ಯಾವ ಥರ ಹೆಸರು ಬರಬೇಕು ಅಂತ?
ಶ್ರೀ ಗುರು ದತ್ತಾತ್ರೇಯ ಬಾಬಾ ಬುಡೇನ್ ಸ್ವಾಮಿ ದರ್ಗಾ ಏನು ಅಲ್ಲಿ ಗೆಜೆಟೆಡ್ ಹೆಸರು ಇದೆ, ಅದೇ ಲೆಕ್ಕದಲ್ಲಿ ಅಫಿಷಿಯಲ್ ಏನು ಹೆಸರು ಇದೆ ಅದು ಬರಬೇಕು ಅಂತ.
ಸರ್, ಈಗ ಮುಂದೆ ಅದನ್ನ ಯಾವ ಥರ ಹೋರಾಟಗಳು ಯಾವ ಥರ ಇರುತ್ತೆ?
ಹೌದು, ಕಾನೂನು ರೀತಿಯಲ್ಲಿ ಏನು ಹೋರಾಟ ಮಾಡ್ಬೋದು ಅದು ನಾವು ತಗೊಂತೀವಿ, ಆ ರೀತಿಯಲ್ಲಿ ಮಾಡ್ತೀವಿ.
ಅಂದ್ರೆ ಈಗ ಅಲ್ಲೆಲ್ಲ dattapeeta ಅನ್ನೋ ಮಾರ್ಗ ಬರೀ ಅಷ್ಟು ಮಾತ್ರ ಇದೆ ಅನ್ನೋದ ನಿಮ್ಮ ವಾದ?
dattapeeta ಅಂತ ಇದೆಯಲ್ಲ, ಅದು ಇನಾಮ್ ದತ್ತಾತ್ರೇಯ ಪೀಠ ಗ್ರಾಮ, ಅದು ಗ್ರಾಮ ಅಂತ ಬರಿಬೇಕು. ಇಲ್ಲಾಂದರೆ ಶ್ರೀ ಗುರು ದತ್ತಾತ್ರೇಯ ಬಾಬಾ ಬುಡೇನ್ ಸ್ವಾಮಿ ದರ್ಗಾ ಅಂತ ಬರಬೇಕು. ಗ್ರಾಮಕ್ಕೆ ಹೋಗೋರು ಗ್ರಾಮಕ್ಕೆ ಹೋಗ್ಬೋದು, ಆದರೆ ದರ್ಗಾಕ್ಕೆ ಹೋಗ್ಬೇಕಂದ್ರೆ ಅಲ್ಲಿ ಶ್ರೀ ಗುರು ದತ್ತಾತ್ರೇಯ ಬಾಬಾ ಬುಡೇನ್ ಸ್ವಾಮಿ ದರ್ಗಾ ಅಂತ ಮೆನ್ಷನ್ ಮಾಡಬೇಕು.
ಈಗ ಕೆಲವು ಇದು ಕಿಲೋಮೀಟ್ರ್ ಕಲ್ಗಳಲ್ಲಿ ದಾದಾಪಾಡ್ ಅಂತ ಏನೋ ಇತ್ತು ಫಸ್ಟು.
ಹೌದು,
ಆವಾಗ ತೆಗೆದಾಗ ನೀವು ಯಾಕೆ ಆಪೋಸ್ ಮಾಡಲಿಲ್ಲ? ಇಷ್ಟು ತಡ ಯಾಕೆ ಆಪೋಸ್ ಮಾಡ್ತಾ ಇದ್ದೀರಾ?
ಅಲ್ಲ, ನಾವು ಇಷ್ಟು ತಡ ಅಪೋಸ್ ಮಾಡ್ತಿರೋದಂದರೆ ಅಫಿಷಿಯಲ್ಸು ಆ ರೀತಿಯಲ್ಲಿ ಮುಜರಾಯಿ ಇಲಾಖೆಯವರು ದಾದಾ ಪಹಾಡ್ ಅಂತ ಕೊಡೋರು, ಆ ದಾದಾ ಪಹಾಡ್ ಅಂತಲೇ ಕರಿತಿದ್ರು. ಮತ್ತೆ ಏನು ಮಾಡಿದ್ರು, ಬಾಬಾ ಬುಡೇನ್ ಎಲ್ಲರಿಗೂ ಕೂಡ ಗೊತ್ತು, bababudangiri ಅಂತ ಇತ್ತು ಅಲ್ಲಿ. bababudangiri ಅಂತಲೇ ಮಾರ್ಗಕ್ಕೆ ಅಲ್ಲಿ ಒಂದು ದಾರಿಯಲ್ಲಿ ಎಲ್ಲ ಡೆಸಿಗ್ನೇಷನ್ ತೋರಿಸ್ತಾ ಇದ್ರು. ಇತ್ತೀಚೆಗೆ ಏನಾಗಿದೆ, ಲಾಸ್ಟು ಏನು ಸರ್ಕಾರ ಇತ್ತು ಅದರಲ್ಲಿ ಸ್ವಲ್ಪ ಚೇಂಜಸ್ ಮಾಡ್ತಾ ಮಾಡ್ತಾ ಶ್ರೀ ಇನಾಮ್ ದತ್ತಾತ್ರೇಯ ಗ್ರಾಮಕ್ಕೋಸ್ಕರ ಅವ್ರು ಏನು ಮಾಡಿದ್ದಾರೆ, dattapeeta ಅಂತ ಹೇಳಿದ್ರು. dattapeeta ಮತ್ತು ಒಂದು ಸ್ಟೆಪ್ ಬೈ ಸ್ಟೆಪ್ಪು ಏನು ಮಾಡ್ತಾಯಿದ್ರು, ಅಲ್ಲಿ ಮುಸಲ್ಮಾನರದು ಮತ್ತು ಬೇರೆ ಅಲ್ಪಸಂಖ್ಯಾತರು ಏನು ಅಲ್ಲಿ ಇನ್ಸ್ಟಿಟ್ಯೂಟ್ ಇತ್ತು ಅದು ಟೋಟಲಲ್ಲಿ ಕೊಲ್ಯಾಪ್ಸ್ ಮಾಡ್ಕೊಂಡು ಬರ್ತಾಯಿದ್ದಾರೆ. ಅದನ್ನು ನಾವು ಏನು ಮಾಡ್ತಿದ್ವಿ, ಇವಾಗ ಇತ್ತೀಚೆಗೆ ಏನು ಗೌರ್ಮೆಂಟ್ ಇದೆ, ಸರ್ಕಾರ ಎಲ್ಲ ಪರವಾಗಿ ಕೆಲಸ ಮಾಡ್ತೀವಿ ಅಂತ ಹೇಳ್ತಿದ್ದಾರಲ್ಲ, ಅವರು ಮಾಡಿ ತೋರಿಸ್ಬೇಕು.
ಇದು public impact, ಜನಶಕ್ತಿಯೇ ನಿರ್ಣಾಯಕ.